ಪ್ರಜ್ಞಾವಂತ ಪ್ರಜೆಗಳೇ, ಭಾರತದ ಸಂವಿಧಾನದ ಅಡಿಯಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಒಕ್ಕೂಟ ವ್ಯವಸ್ಥೆಯಲ್ಲಿ ಇಡೀ ದೇಶ ನಡೆಯುತ್ತದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾಗಿದ್ದರೂ ಸಹ ಭಾರತದ ಜನರ ಇವತ್ತಿನ ಪರಿಸ್ಥಿತಿಗೆ ಏನೆಲ್ಲ ಕಾರಣಗಳಾಗಿದೆ ಎಂದು ತಿಳಿಯೋಣ ಬನ್ನಿ. ನಿಮಗೆ ರಾಜಕೀಯ ಪಕ್ಷಗಳಿಂದ, ರಾಜಕೀಯ ವ್ಯಕ್ತಿಗಳಿಂದ ತೊಂದರೆ ಅನುಭವಿಸುತ್ತಿದ್ದೇವೆ ಎಂದು ಅನಿಸಿದರೆ ಭಾರತ ಸಂವಿಧಾನವನ್ನು ಓದಿ. ನಿಮಗೆ ನ್ಯಾಯಾಲಯಗಳಿಂದ ಸಿವಿಲ್ ಕೇಸ್ಗಳಾಗಲಿ, ಕ್ರಿಮಿನಲ್ ಕೇಸ್ಗಳಾಗಲಿ ವರ್ಷಾನುಗಟ್ಟಲೆಯಾದರೂ ನ್ಯಾಯ ಸಿಗುತ್ತಿಲ್ಲ ಎಂದು ಅನಿಸಿದರೆ ಭಾರತ ಸಂವಿಧಾನವನ್ನು ಓದಿ. ನಿಮಗೆ ಹಾಗೂ ನಿಮ್ಮ ಕುಟುಂಬಸ್ಥರಿಗೆ ಅನಾರೋಗ್ಯ ಬಂದು ನಿಮ್ಮ ಹತ್ತಿರದ ಸರ್ಕಾರಿ ಆಸ್ಪತ್ರೆಗಳಾದಂತಹ ತಾಲೂಕು, ಗ್ರಾಮ, ಜಿಲ್ಲೆ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಸಿಗದೆ ಬಳಲಿ ಹಾಗೂ ನಿಮ್ಮ ಹತ್ತಿರದ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದುಕೊಂಡು ಹಣವನ್ನು ಕಳೆದುಕೊಂಡಿದ್ದೇವೆ ಎಂದು ನಿಮಗೆ ಅನಿಸುತ್ತಿದ್ದರೆ ಭಾರತ ಸಂವಿಧಾನವನ್ನು ಓದಿ.